ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೊಂದು ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಬೆಲ್ಲದ ಹಣ್ಣಿಂದು ಸ್ವೀಟು ಬರ್ಫಿ. ನೀವು ಬೆಲ್ಲದ ಹಣ್ಣು ಅಂತೀರಿ, ನಾವು ಬೊಳಲ ಹಣ್ಣು ಅಂತೀವಿ ನಮ್ಮ ಉತ್ತರ ಕರ್ನಾಟಕದ ಕಡೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಜ್ಯೂಸು ಮಾಡೋದು ಜಾಸ್ತಿ, ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ, ಯಾರು ಹಂಗೆ ಬೆಲ್ಲ ಹಾಕ್ಕೊಂಡು ತಿಂತಾರೆ, ಯಾರು ಸ್ವೀಟ್ ಮಾಡ್ತಾರೆ, ಅವ್ರವ್ರಿಗೆ ಹೆಂಗೆ ಅನಿಸ್ತೈತೆ ಹಾಗೆ. ಅದನ್ನು ಹೆಂಗೆ ಮಾಡೋದಂತ ನೋಡೋಣವಾ. ಇವಾಗ ನೋಡಿರಿ, ಅದನ್ನು ಒಡ್ಕೊಂಡು ಅದರೊಳಗಿರೋದನ್ನೆಲ್ಲ ಒಂದು ತಟ್ಟೆಗೆ ತಕ್ಕೊಳ್ಳೋಣ. ಯಾಕಂದರೆ ಇದು ಬೇಗ ಅಷ್ಟು ಕೆಡಲ್ಲ ಹಣ್ಣು ತಂದಿಟ್ರು. ನಾನು ತೊಗೊಂಬಂದು ಆಗಲೇ ಒಂದು ಎಂಟು ಹತ್ತು ದಿವಸ ಆಗಿತ್ತು. ಎಷ್ಟು ದಿವಸ ಇಟ್ರೂ ಕೆಡಲ್ಲ. ಹಾಗಂತೇ ಭಾಳ ದಿವಸ ಇಡೋದು ಒಳ್ಳೆಯದಲ್ಲ, ಸ್ವಲ್ಪ ಇನ್ನೂ ಅದು ಮೆತ್ತಗಿರುವಾಗಲೇ ನಾವು ಮಾಡೋದು ಒಳ್ಳೆಯದು. ಹಾಗಾಗಿ ನಾನಿವತ್ತು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡಿರಿ, ಅವನ್ನೆಲ್ಲನೂ ಅದರೊಳಗಿಂದೆಲ್ಲ ತಕ್ಕೊಂಬಿಟ್ಟು ಸಣ್ಣಗೆ ಒಂದು ಸರಿ ಒಡ್ಕೊಂಡು, ಯಾಕಂದರೆ ಅದು ಸ್ವಲ್ಪ ಬೇಗ ಮಾಡಿದರೆ ಇನ್ನೂ ಹಸಿ ಹಸಿ ಜಾಸ್ತಿ ಇರ್ತೈತೆ. ಕಿತ್ಕೊಂಡು ಬಂದು ಅವ್ರು ಯಾವಾಗ ಕೊಟ್ಟಿರ್ತಾರೋ, ನಾವು ಯಾವಾಗ ತರ್ತೇವೋ, ನಾವು ತೊಗೊಂಬಂದು ಲೇಟ್ ಮಾಡಿದರೆ ಒಣಾರ್ ಒಣಾರ್ ಆಗಿಬಿಡ್ತೈತೆ. ನಮ್ಮದು ಸ್ವಲ್ಪ ಒಣಾರ್ನ ಆಗೈತೆ. ನೋಡಿರಿ, ಈಗ ಇದನ್ನೆಲ್ಲನೂ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡು ನಾನು ಒಂದಿಲ್ಲ ಐದು ಉಂಡೆ ಬೆಲ್ಲ ತೊಗೊಂಡಿದ್ದೇನೆ, ಸಣ್ಣಗೆ ಜಜ್ಜಿದ್ದೀನಿ ಬೆಲ್ಲ. ಅದನ್ನು ಕೂಡ ಎರಡೂ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿಬಿಟ್ರೆ ಒಂದು ಎರಡು ಮೂರು ಏಲಕ್ಕಿ ಹಾಕ್ಕೊರಿ, ಅಂದ್ರೆ ಅದ್ರದ್ದು ಘಮ ಚೆನ್ನಾಗಿರ್ತೈತಿ ಅಂತ. ಒಂದು ತಟ್ಟೆಗೆ ತುಪ್ಪ ಹಚ್ಕೊಂಡು ತಟ್ಟೆಗೆಲ್ಲ ಒರೆಸ್ಕೋಬೇಕು. ನೋಡಿರಿ, ನಾನಿಲ್ಲೊಂದು ತಟ್ಟೆಗೆಲ್ಲ ತುಪ್ಪ ಸವರ್ಕೊಂಡಿದ್ದೀನಿ. ಈಗ ರುಬ್ಕೊಂಡಿದ್ನಲ್ವ, ನೋಡಿರಿ ಈ ಥರ ಆಗಿದೆ. ಈಗ ಇದನ್ನು ತಟ್ಟೆಗೆ ಹಾಕಿ ತಟ್ಕೊಳ್ಳೋಣ. ಈಗೆಲ್ಲನೂ ಮಿಕ್ಸಿಯಲ್ಲಿದೆಲ್ಲ ಜಾರಲ್ಲಿದ್ದಿದ್ದೆಲ್ಲ ತಕ್ಕೊಂಬಿಟ್ಟು ಒಂದು ತಟ್ಟೆಗೆ ಹಾಕಿ, ತಟ್ಟೆಗೆ ಫುಲ್ ಆಗಲ್ಲ, ಒಂದು ಅರ್ಧ ಆಗೈತೆ, ಅದಕ್ಕೆ ಈ ಥರ ತಟ್ಕೊಂಡಿದ್ದೀನಿ. ತಟ್ಕೊಂಡು ಈಗ ಅದನ್ನು ಬೇಕಂದರೆ ನೀವು ತಕ್ಷಣಕ್ಕೆ ಬೇಕು ಅಂದರೆ ಫ್ರಿಜ್ಜಲ್ಲಿ ಇಟ್ಕೋಬೋದು, ಇಲ್ಲ ಪರವಾಗಿಲ್ಲ ಅಂದರೆ ಆಚೆ ಇಡ್ಬೋದು ಒಂದು ಗಂಟೆ. ನೋಡಿರಿ, ನಾನು ಹೊರಗಡೆ ಇಟ್ಟಿದ್ದೆ. ಇಟ್ಬಿಟ್ಟು ಒಂದು ಎರಡು ಅವರ್ ಬಿಟ್ಟು ಪೀಸ್ ಮಾಡಿದ್ದೀನಿ. ಏನು ಸಖತ್ತಾಗಿ ಬಂದಿದ್ದಾವಲ್ವ? ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಒಂದು ಸರಿ ಮಾಡಿಕೊಂಡು ತಿನ್ನಿರಿ, ಮಕ್ಳಿಗೆ ಕೊಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.